ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಕಬ್ಬಾಳಮ್ಮ ಕ್ಷೇತ್ರದಲ್ಲಿ ಕೊಂಡ ಇರೋದ್ರಿಂದ ಬೆಳೆ ಬೆಳಗ್ಗೆ ಏಳುವರೆ ಹಂಗೆ ಕೊಂಡ ನೋಡೋಕೆ ಅಂತ ಹೋದೋ. ಹತ್ತು ನಿಮಿಷ ಲೇಟ್ ಆಗಿರೋದ್ರಿಂದ ಕಬ್ಬಾಳಮ್ಮ ದೇವಿ ಕೊಂಡ ಸಿಗ್ಲಿಲ್ಲ. ಹಾಗೆ ಹೇಗೂ ಬಂದಿದ್ದೀವಲ್ಲ ಅಂತ ಅದ್ರ ಹಿಂದ್ಗಡೆ ಇರೋ ಕಬ್ಬಾಳಮ್ಮ ದೇವಿಯ ಬೆಟ್ಟ ಹತ್ತೋಣ ಅಂತ ಡಿಸೈಡ್ ಮಾಡಿ ಇಲ್ಲಿಂದ ಹೊರಟು. ನಾವು ದುರ್ಗಾ ಬೆಟ್ಟ ಹತ್ಬೇಕಾದ್ರೆ ಮೊದಲು ಸಿಗೋದೇ ತಾಳ ಬೆಟ್ಟ ಅಂತ. ಇಲ್ಲಿ ಮೊದಲು ಪೂಜೆ ಮಾಡ್ತಾರೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದೇ ತಾಳ ಬೆಟ್ಟ. ಇಲ್ಲಿ ಯಾರನ್ನ ಹೋಗುವಂಥವ್ರಿಗೆ ಇಲ್ಲಿ ಆಶೀರ್ವಾದ ತಗೊಂಡು ಮುಂದಿನ ಪ್ರಯಾಣನ ನಾವು ಶುರು ಮಾಡಬೇಕು ಅಂತ ಹೇಳ್ತಾರೆ. ಇದೇ ಮೊದಲ ಸ್ಟೆಪ್ ಆಗಿರುತ್ತೆ. ಆಶೀರ್ವಾದ ತಗೊಂಡು ಇಲ್ಲಿಂದ ಹೊರಡ್ತೀವಿ. ಬೆಟ್ಟ ಹತ್ಬೇಕಾದ್ರೆ ಸ್ವಲ್ಪ ದೂರ ಮಾತ್ರ ನಾರ್ಮಲ್ ಆಗಿರುತ್ತೆ. ಆಮೇಲೆ ಫುಲ್ಲು ಇನ್ಕ್ಲೈನ್ಡ್ ಆಗಿ ನೇರವಾಗಿ ಬೆಟ್ಟ ಇರುತ್ತೆ. ಸ್ಟಾರ್ಟಿಂಗ್ ಹತ್ಬೇಕಾದ್ರೆ ತುಂಬಾ ಸುಸ್ತಾಗುತ್ತೆ. ಮೊದಲು ಮೊದಲು ಹತ್ತುವಂಥವ್ರು ರೆಸ್ಟ್ ತಗೊಂಡು ಹೋಗ್ಬೇಕು. ಮಿಡಲಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಸುಧಾರಿಸ್ಕೊಂಡು ಬೆಟ್ಟ ಹತ್ರ ಹೋದ್ರೆ ಒಳ್ಳೇದು, ಇಲ್ಲ ಅಂದ್ರೆ ತುಂಬಾ ಸುಸ್ತಾಗುತ್ತೆ ಅಂತಾನೆ ಹೇಳ್ಬೋದು. ಈ ಬೆಟ್ಟದ ಬಗ್ಗೆ ಜನ ಬೇರೆ ಬೇರೆನೆ ಹೇಳ್ತಾರೆ, ಬೇರೆ ಬೇರೆ ಪವಾಡನೇ ಇದೆ. ಮೇಲೋಗಿ ನೋಡ್ಬೇಕು. ನೋಡಿ, ಮೇಲಿಂದ ವ್ಯೂಸ್ ಕಾಣ್ತಾ ಇದೆಯಲ್ಲ, ಇದು ಸುತ್ತ ಕಬ್ಬಾಳಮ್ಮ ಕ್ಷೇತ್ರದ ಒಂದು ಬೆಟ್ಟ ಆಗಿರುತ್ತೆ.
ನಿಮ್ ಓ ಒಳ್ಳೆ ಒಳ್ಳೆ
ಈಗ ಮೇಲೆ ಹೋದ್ರೆ ಇದು ಲಾಸ್ಟ್ ಕೊನೆ ಹಂತ ಆಗಿರುತ್ತೆ. ಇಲ್ಲಿಂದ ಇನ್ನು ಮೇಲೆ ಬೆಟ್ಟ ಇರಲ್ಲ, ಇದೇ dead end point.
ಹೆಂಗಯ್ಯ ಎತ್ಕಟ್ಟೋಕಲ್ಲಯ್ಯ.
Ultimately reach ಆದ್ಮೇಲೆ ಒಂದು ಸೊಣೆ ಸಿಗುತ್ತೆ. ಇಲ್ಲಿ ನೀರಿರೋದೇ ಆಶ್ಚರ್ಯ. ಇಂಥ ಟೈಮಲ್ಲೂ, ಇಂಥ ಬೇಸಿಗೆ ಟೈಮಲ್ಲೂ ಈ ಬಂಡೆ ಮೇಲೆ ನೀರಿರೋದು ನೋಡಿದ್ರೆ ಇದು ಪವಾಡ ಅಂತಾನೆ ಹೇಳ್ಬೋದು. ನಂತರ ಅಲ್ಲಿಂದ ಮುಂದೆ ಹೋದ್ರೆ ಒಂದು ದೇವಸ್ಥಾನ ಸಿಗುತ್ತೆ, ಭೀಮೇಶ್ವರ ದೇವಸ್ಥಾನ. ಬೆಟ್ಟದ ಮೇಲೆ ಎರಡು ದೇವಸ್ಥಾನ ಇದೆ, ಒಂದು ಇದು, ಇನ್ನೊಂದು ಮೂಲ ಕಬ್ಬಾಳಮ್ಮ ದೇವಸ್ಥಾನ. ಮೊದಲಿಗೆ ಇಲ್ಲಿ ದರ್ಶನ ಪಡ್ಕೊಂಡು ಇಲ್ಲಿ ಆಶೀರ್ವಾದ ತಗೊಂಡು ನಂತರ ಅದನ್ನು ಪಡಿಬೇಕು. ಅದ್ರ ಪಕ್ಕದಲ್ಲೇ ಇರೋದು ಒಂದು ಪ್ರಿಸನ್, ಅಂದ್ರೆ ಒಂದು ಸೆರೆಮನೆ. ಇದು ಮೈಸೂರು ಸಂಸ್ಥಾನದವರು ಇಲ್ಲಿ ಕೈದಿಗಳನ್ನ ತಂದಿಡ್ತಾ ಇದ್ರು ಅಂತ ಹೇಳಪಡ್ತಾರೆ. ಇದು ಎಷ್ಟು ವರ್ಷ ಆಗಿದೆ ಅಂತ ಎಕ್ಸಾಕ್ಟ್ ಆಗಿ ನನಗೂ ಗೊತ್ತಿಲ್ಲ. ಈಗ ನೀವು ನೋಡ್ತಾ ಇರ್ಬೋದು, ಆಗಿನ ಕಾಲದ ಒಂದು ಆ ಕಟ್ಟಡ ಇದಾಗಿರುತ್ತೆ. ಫುಲ್ಲು ಇಟ್ಟಿಗೆ ಮತ್ತು ಗಾರೆ ಬಳಸಿ ಕಟ್ಟಿದ್ದಾರೆ. ಹಾಗೆ ಪಕ್ಕದಲ್ಲಿ ಹೋದ್ರೆ ಇಲ್ಲಿ ಮಹಾರಾಜರು ತಂಗಿರುವ ತಂಗ್ತಾ ಇದ್ದಂತ ಸ್ಥಳ, ಜೊತೆಗೆ ಕುದುರೆ ಕಟ್ತಾ ಇದ್ರು ಅಂತ ಹೇಳುತ್ತಾರೆ.
ಏನಿದು ಮನೆ ಕಟ್ಟಿದ್ರ ತಂಗುದಾಣ.
ಇದು ಇನ್ನು ಈಗ ನೋಡ್ತಾ ಇದ್ದೀರಲ್ಲ, ಇದು ಮೂಲ ಕಬ್ಬಾಳಮ್ಮ ದೇವ ಕಬ್ಬಾಳಮ್ಮ ದೇವಿಯವರ ಒಂದು ದೇವಸ್ಥಾನ. ಇಲ್ಲಿ ಅನೇಕ ಪವಾಡಗಳು ನಡೆದಿತ್ತು ಅಂತ ಹೇಳ್ತಾರೆ. ಕಬ್ಬಾಳಮ್ಮ ಅವರು ಬೆಟ್ಟನ ಒಂದೇ ಕಾಲಿಗೆ ಹತ್ತಿದ್ರು ಅಂತ ಪುರೋಹಿತರು, ಅಲ್ಲಿನ ಪುರೋಹಿತರು ಹೇಳ್ತಾರೆ. ಇದು ಟಾಪ್ ವ್ಯೂ ಆಗಿರುತ್ತೆ. ಮೇಲಿಂದ ಇಡೀ ಕಬ್ಬಾಳ ಕ್ಷೇತ್ರ ಇಲ್ಲಿಂದ ಕಾಣಿಸುತ್ತೆ. ಈ ದೇವಸ್ಥಾನದ ಹತ್ರ ಬಂದು ಯಾರೇ ಒಂದು ಆ ಏನೇ ಆಗ್ಬೇಕಂತ ಬೇಡ್ಕೊಂಡ್ರು ಈಡೇರುತ್ತೆ ಅಂತ ಒಂದು ಪ್ರತೀತಿ ಇದೆ. ನೋಡಿ, ಇದೇ ಮೂಲ ದೇವರು. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.